ಜೀವ ಭಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆಯ ಗಡಿಭಾಗದ ಔರಾದ್ ತಾಲೂಕಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು. ಹೌದು, ರಾಜ್ಯದ ಗಡಿ ಜಿಲ್ಲೆಯ ಗಡಿಭಾಗದ ಔರಾದ್ ತಾಲೂಕಿನ ಬೆಳಕುಣಿ ಚೌದ್ರಿ ಗ್ರಾಮದಲ್ಲಿ 1993ರಲ್ಲಿ ಉದ್ಘಾಟನವಾದ 7 ಕೋಣೆಗಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಥಿಲಗೊಂಡು ಮಕ್ಕಳು ಮತ್ತು ಶಿಕ್ಷಕರು ಪರದಾಡುವಂತಾಗಿದೆ. ಇದರಿಂದ ಅನೇಕ ಪಾಲಕರು ಸರ್ಕಾರಿ ಶಾಲೆಯ ಸಹವಾಸವೇ ಬೇಡ ಎಂಬ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ. 5 ಕೋಣೆಗಳು ಮಳೆಗಾಲ ಬಂದರೆ ಸೋರುತ್ತವೆ. ಅಲ್ಲದೆ ಈಗಲೋ ಆಗಲೋ ಬೀಳುವ ಸ್ಥಿತಿಯಲ್ಲಿವೆ. ಶಿಕ್ಷಕರು, ವಿದ್ಯಾರ್ಥಿಗಳು ಜೀವ ಭಯದಲ್ಲಿ ವಿದ್ಯಾಭ್ಯಾಸ ಮಾಡುವ ಸ್ಥಿತಿ ಕಂಡು ಬಂದಿದೆ. ಇದನ್ನು ಕಂಡು ಗ್ರಾಮಸ್ಥರು ಕಳೆದ 3-4 ವರ್ಷಗಳಿಂದ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಆದರೆ ಅಧಿಕಾರಿಗಳು ಇದರ ದುರಸ್ತಿಗಾಗಿ ಅನುದಾನ ಬಿಡುಗಡೆಯಾಗಿದೆ ಎಂದು ಹೇಳುತ್ತಾರೆ. ಆದರೆ ಗ್ರಾಮ ಜನರು ಸರ್ಕಾರ ಮತ್ತು ಶಾಸಕರಲ್ಲಿ ಈ ಶಿಥಿಲ ಅವಸ್ಥೆಯಲ್ಲಿರುವ ಕೋಣೆಗಳನ್ನು ತೆರವುಗೊಳಿಸಿ ಕೂಡಲೇ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡುವಂತೆ ಒತ್ತಾಯವನ್ನ ಮಾಡಿದ್ದಾರೆ.
ರೂಮಿನಾಗ ಮತ್ತೊಂದು ರೂಮಿನಾಗ ಎಂಟ್ರಿ ಮಾಡಿ ಮೇಂಟೈನ್ ಮಾಡಿ ನಮ್ಮ HM all staff handle ಮಾಡ್ತಾರೆ. ಬಟ್ ಇದು ನಾಳೆ ಅನಾಹುತ ಆಗ್ಬೋದಂದ್ರೆ ನಿಮ್ಮ ನಾಲೆಜ್ ಕೊಟ್ಟು ಇದು ಡೆಮೊಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಡ ಮಾಡ್ಬೇಕಂತಲ್ಲಿ ಇದ್ರ ಸಲುವಾಗಿ ನಿಮ್ಗೆ ಕರ್ಸಿಂದ ಕಾರಣ ಸರ್.
ಶಾಲೆಗೆ ನಾವು ಬಂದಿದ್ದೇವೆ. HM sir ಕರೆಸಿರೋ. ಇಲ್ಲಿ ಏನು ಪರಿಸ್ಥಿತಿ ಇದೆ ಸರ್, ತಾವು SDMC ಅಧ್ಯಕ್ಷ ನಮ್ಮ ಮಿತ್ರ ಫ್ರೆಂಡ್ ಆಗಿದ್ದಾರೆ, ಅವ್ರ ಜೊತೆ ನಾವು ಬಂದಿದ್ದೇವೆ. ಇಲ್ಲಿ ನೋಡಿ, ಒಂದು ವಾತಾವರಣ ಶಾಲೆ ನೋಡಿ ಇಮಿಡಿಯೇಟ್ ನಾವು ಮೀಡಿಯಾ ಮುಖಾಂತರ ಇನ್ಫಾರ್ಮೇಷನ್ ಕೊಟ್ಟು ಇಲ್ಲಿ ಕರೆಸಿದ್ದೇವೆ. ಕಾರಣ ಏನಂದರೆ ಸರ್, ಈ ಪರಿಸ್ಥಿತಿದಾಗ ಏನು ಕಚೇರಿ ಇದೆ, ಕಚೇರಿದಾಗ ನೀರು ಸೋರ್ತಾ ಇದೆ. ಒಂದನೇ ಎರಡನೇ ಮಕ್ಕಳಿದೆ ಸರ್, ನಾ ಇಲ್ಲಿ ಬ್ಯಾಕ್ ಸೈಡ್ನ ತೋರಿಸ್ತಾ ಇದೆ. ಒಂದನೇ ಎರಡನೇ ಮಕ್ಕಳೇನು ಶಾಲೆ ಕಲಿತಾ ಇದೆ, ಅಲ್ಲೇನೋ ನೀರು ಸೋರ್ತಾ ಇದೆ. ಎರಡನೇ ಮೂರನೇ ರೂಮಿನಾಗ ನೀರು ಸೋರ್ತಾ ಇದೆ, ಮೂರನೇ ನಾಲ್ಕನೇ ಭೀ ಸೋರ್ತಾ ಇದೆ. ಐದು ಕೋಣೆ ಪೂರಾ ಡೆಮೊಲಿಷ್ ಮಾಡಿ ಹೊಸ ನಿರ್ಮಾಣ ಮಾಡ್ಬೇಕಂತಲ್ಲಿ ನಾವು ಮೀಡಿಯಾ ಮುಖಾಂತರ ಜನಶ್ರೀ ಮತ್ತು ಶ್ರೀ 24 ನ್ಯೂಸು, KP ನ್ಯೂಸ್ದವರಿಗೆ ಕರೆಸಿ ಇದು ಮೆಸೇಜ್ ನಮ್ದು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಗೌರ್ಮೆಂಟ್ ಏನು ಇದೆ ನಮ್ಮದು ಏರಿಯಾ, ಆ ಭಾಗಲಿಂದ ನಮ್ಗೆ ನಮ್ಮ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಪ್ರಭು ಚವ್ಹಾಣ್ ಸಾಹೇಬರು ಮತ್ತು ಇವಾಗ ಪ್ರೆಸೆಂಟ್ MLA ಸಾಹೇಬರು ಇದ್ದಾರೆ. ಅವರಿಗೆ ವಿನಂತಿ ಮಾಡೋದೇನೆಂದರೆ, ತಾವು ಇದು ನಾವು ಏನು ಪ್ರೆಸ್ ಮೀಟ್ ಕೊಡ್ತಾ ಇದು ನಿಮ್ಮ ಗಮನಕ್ಕೆ ಬಂದಿದ ಮೇಲೆ ಇದು ಇಮಿಡಿಯೇಟ್ ನಮ್ಮ ಪ್ರಪೋಸಲ್ ಕಳಿಸಿ ಇದು ಐದು ಕೋಣೆ ಸ್ಯಾಂಕ್ಷನ್ ಮಾಡಬೇಕಲ್ಲಿ ತಮ್ಮಲ್ಲಿ ವಿನಂತಿ. ಮತ್ತು ಸರ್, ನಿಮ್ಗೆ ಲಾಸ್ಟ್ ಟೈಮ್ನು ನಾವು ಮೊದಲು ಮಕ್ಸೂದ್ ಸರ್ ಅಂತ BO ಇದ್ದರು, ಅವರು ನಾಲೆಜ್ದಾಗ ನಾವು ಕೊಟ್ಟಿದ್ದೆವು KDP ದಿನಾಗ ಸರ್ ಇಲ್ಲಿ ಭಾಳ ನೆಸೆಸರಿ ಅಂತಂದ್ರು. ಅವರು ಏನು ಇದು ನಿಷ್ಕಾಳಜಿ ಮಾಡಿ ಟೋಟಲಿ ಇದು ಕೆಲಸಕ್ಕೆ ಪ್ರೋಗ್ರೆಸ್ದಾಗ ಕೊಟ್ಟಿಲ್ಲ. ಇವಾಗ ಯಾರು BO ಇದ್ದಾರೆ, ಆ ಅಧಿಕಾರಿಗೆ ಇದು ಏನು ನಾವು ಪ್ರೆಸ್ ಮೀಟ್ ಮುಖಾಂತರ ಏನು ಕೊಡ್ತಾ ಇದ್ದೇವೆ ನಿಮ್ಗೆ ಮೆಸೇಜ್, ತಾವು ಇಮಿಡಿಯೇಟ್ ಶಾಸಕರಿಗೆ ಪ್ರಪೋಸಲ್ ಕಳಿಸಿ ಇದು ಐದು ಕೋಣೆ ಸ್ಯಾಂಕ್ಷನ್ ಮಾಡಬೇಕು. ನಾಳೆ ಏನಾದರೂ ಮಕ್ಕಳಿಗೆ ಅನಾಹುತ ಆದರೆ ತಾವು ಎಲ್ಲರೂ ಹೊಣೆಗಾರ ಅಂತೇಳಿ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಇದು ಇನ್ನೊಂದು
ಮೋಸ್ಟ್ಲಿ 1982 ಏನ 90ಕ್ಕೆ ಇದು ಕಟ್ಟಡ ಆಗಿದೆ. ಅದು ಸಲುವಾಗಿ ಇದು ಭಾಳ ಪರಿಸ್ಥಿತಿ ಡೇಂಜರ್ ಆಗಿದೆ. ನಮ್ಮ ಊರಾಗಿನ ಮಕ್ಕಳಿಗೆ ನಾಳೆ ಏನು ಭೀ ಅನಾಹುತ ಆಗ್ಬೋದು ಅಂತ ನಮಗೂ ಡೌಟ್ ಇದ್ದಿನ ಕಡೆ ನಮ್ಮ HM ಸರ್ ನಮಗೂ ಅಧ್ಯಕ್ಷರಿಗೆ ಕರೆಸಿ ಇಂಟಿಮೇಷನ್ ಕೊಟ್ಟ ನಂತರ ನಾವು ಎಲ್ಲ ಊರು ಜನ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, PKPS ಅಧ್ಯಕ್ಷರು ಆ್ಯಂಡ್ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಮನೋಜ್ ರೆಡ್ಡಿ ಮತ್ತು ಉಪಾಧ್ಯಕ್ಷರು, SDMC ಅಧ್ಯಕ್ಷರು ಎಲ್ಲ ನಮ್ಮ ಊರ್ದವ್ರು ಬಂದು ಇದು ವಿಸಿಟ್ ಮಾಡಿದ ನಂತರ ನೋಡಿ, ಪರಿಸ್ಥಿತಿ ನೋಡಿ ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮುಖಾಂತರ ಇಲ್ಲಿ ಇಡೀ ಕರ್ನಾಟಕ ಮೆಸೇಜ್ ಹೋಗ್ಬೇಕು, ನಮ್ಮ ಶಾಸಕರಿಗೆ, ಮಾಜಿ ಮಂತ್ರಿ ಸಾಹೇಬ್ರಿಗೆ ಮೆಸೇಜ್ ಹೋಗ್ಬೇಕಾ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಮೆಸೇಜ್ ಹೋಗ್ಬೇಕಾ. ಇದು ಏನು ನಮ್ದು ಡಿಮ್ಯಾಂಡ್ ಇದೆ, ಏನು ಇಂಪಾರ್ಟೆಂಟ್ ಅದ ಅಂತ ನೀವು ಮೆಸೇಜ್ ಕೊಟ್ಟು ಇದು ಇಮಿಡಿಯೇಟ್ ಕೆಲಸ ಸ್ಟಾರ್ಟ್, ಇದು ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಸಲುವಾಗಿ ಅಮೌಂಟ್ ಸ್ಯಾಂಕ್ಷನ್ ಮಾಡಿಕೊಡ್ಬೇಕಂತೇಳಿ ಬೆಳಕುಣಿ ಚೌದ್ರಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇದು ತಮಗೆ ನಾವು ನಿಮ್ಮ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ನೀವು ಏನು ಪರಿಸ್ಥಿತಿ ನೋಡಿ, ಏನು ಕರೆಕ್ಟ್ ಅದ ಇಲ್ಲ, ನೀವು ಇದೆಲ್ಲ ನಿಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ತನ ಇದು ಮೆಸೇಜ್ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ನಾನು ಬೆಳಕುಣಿ ಚೌದ್ರಿ ಗ್ರಾಮದ ಎರಡು ಸಲ ಗ್ರಾಮ ಪಂಚಾಯತ್ ಮೆಂಬರ್ ಮಾಜಿ ಆ್ಯಂಡ್ ರಾಜ್ಯ ಹಜ್ ಕಮಿಟಿ ಮೆಂಬರ್ ಮಾಜಿ ಇದ್ದೀನ. ಇವಾಗ ಇದು ಮೆಸೇಜ್ ಕೊಡ್ಬೇಕಂತ ನಿಮ್ಮ ಮುಖಾಂತರ ಪ್ರೆಸ್ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು MD Nayyum.
ನನ್ನ ಹೆಸರು ಮಹೇಶ್ ಅಂತ, SDMC ಅಧ್ಯಕ್ಷರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳಕುಣಿ ಚೌಧರಿ. ಇಲ್ಲೂ HM sir ಕರೆಸಿದ್ರು. ಮಳೆ ಬೀಳ್ತಾ ಇದೆ ಸತತವಾಗಿ 3-4 ದಿವಸದಿಂದ. ಮಕ್ಕಳಿಗೆ ಕೂತ್ಕೊಳ್ಳೋ ಜಾಗ ಇಲ್ಲ, ಒಳಗಡೆ ಫುಲ್ ಹನಿತಾ ಇದೆ. ಅದರ ಸಲುವಾಗಿ ನಾವು ನಿಮ್ಗೆ ಕರೆಸ್ಬಿಟ್ಟು, ಇವ್ರೇನಿದ್ದಾರೆ ಮಾಜಿ ಸಚಿವರು, MLA ಸಾಹೇಬರು, ಅವ್ರಿಗೆ ತಿಳಿಸೋದೇನೆಂದರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರಿಗೆ ನಮಗೆ ಅನುದಾನ ಕೊಟ್ಟು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ ಅನುದಾನ ಕೊಡಬೇಕು.
ಹೊಸ
ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಏನೋ ದೊಡ್ಡ ಅನಾಹುತ ಆದರೆ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ. ನಾನು ಎರಡು ಹೇಳಿ ಮತ್ತೆ ಮುಗಿಸ್ತೀನಿ. ಈಗ इसको बिल्डिंग बनने के लिए फंड चाहिए.
ಒಟ್ಟಾರೆಯಾಗಿ ಹೇಳೋದಾದರೆ, ಭ್ರಷ್ಟಾಚಾರಕ್ಕೆ ಸಿಲುಕಿ ಕನಿಷ್ಠ ಅಂದರೂ 70 ವರ್ಷಗಳವರೆಗೆ ಇರಬೇಕಾದ ಶಾಲಾ ಕಟ್ಟಡ ಕೇವಲ 30 ವರ್ಷಗಳಲ್ಲೇ ತೆರವುಗೊಳಿಸುವಂತಹ ಸ್ಥಿತಿ ಬಂದಿದೆ. ಈಗಲಾದರೂ ಸರ್ಕಾರ ಈ ಗ್ರಾಮದ ಮಕ್ಕಳಿಗೆ ಒಳ್ಳೆಯ ಕಟ್ಟಡ ನಿರ್ಮಾಣ ಮಾಡಿ ಮಕ್ಕಳು ಯಾವುದೇ ಭಯವಿಲ್ಲದೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಕಲ್ಪಿಸುವಂತೆ ಮಾಡಬೇಕು ಎಂಬುದು ನಮ್ಮ ಆಶಯವಾಗಿದೆ.